ಈಗ ಅವರು ಬಾತ್ರೂಮ್ಗೆ ಹೋದರೆ ಹತ್ತು ಸಲ ಅವರು ಕೈಯನ್ನು ತೊಳಿತಾನೆ ಇರ್ತಾರೆ, ಅಥವಾ ಬಂದರೂ ಕೂಡ ಹಿಂಗೆ ಕೂತ್ಕೊಂಡು ಹಿಂಗೆ ಮುಟ್ಟಿದ ತಕ್ಷಣ ಮತ್ತೆ ಹೋಗಿ ತೊಳಿಬೇಕಂತ ಅನ್ಸುತ್ತೆ ಅವ್ರಿಗೆ. ಬಟ್ಟೆ ಹಾಕೊಂಡು ಬಟ್ಟೆನ ಮತ್ತೆ ಮತ್ತೆ ಚೇಂಜ್ ಮಾಡ್ತಿರ್ತಾರೆ. ಸ್ವಚ್ಛತೆ ಇರಬೇಕನ್ನೋದು ಹೌದು, ಬಟ್ ಸ್ವಚ್ಛತೆ ಎಷ್ಟು ಅಂತಂದರೆ ನಿಮ್ಮ ಲೈಫನ್ನು ಅದು ಅಫೆಕ್ಟ್ ಮಾಡ್ತಾ ಇದೆ.
ಪದೇ ಪದೇ ವಾಶ್ ಮಾಡ್ಕೊಳ್ಳೋದು, ಪದೇ ಪದೇ ಸ್ನಾನ ಮಾಡೋದು, ಈ ಥರ ಪ್ರಾಬ್ಲಮ್. ಈ ಥರ ಪ್ರಾಬ್ಲಮ್ಮು ಮೊದಲಿಂದ ಅವ್ರಿಗೆ ಸುಮಾರು ಅಂತಂತಂದರೆ ಒಂದು ಹದಿನೈದು ವರ್ಷಗಳಿಂದ, ಒಂದು ಒಂದು ಅಲ್ಲ ಎರಡಲ್ಲ ಹದಿನೈದು ವರ್ಷಗಳಿಂದ ಪ್ರಾಬ್ಲಮ್.
ಇದಕ್ಕೆ ಇಂಗ್ಲೀಷಲ್ಲಿ ಓ ಸಿ ಡಿ ಅಂತ ಕರಿತೀವಿ ನಾವು, ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್. ಅಂದರೆ ಇವು ನಿಮಗೆ ಅದ್ರ ಮೇಲೆ ಕಂಟ್ರೋಲೇ ಇಲ್ಲ. ನಿಮ್ಗೆ ಗೊತ್ತು ಒಂದ್ಸಲ ನೀವು ಮುಖ ನೀವು ಕೈ ತೊಳ್ಕೊಂಡು ಬಂದಿದ್ದೀರಾ ಅಂತ, ಕ್ಲೀನ್ ಇದೆ ಅಂತ ಗೊತ್ತು, ಬಟ್ ನಿಮ್ಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಆ ಅರ್ಜನ್ನ.
ಈಗ ಪಕ್ಕದ ಮನೆ ಹೆಂಗಸರಿಗೆ ನಮ್ಮ ಯಜಮಾನ್ರ ಮೇಲೆ ಕಣ್ಣಿದೆ, ಅದಕ್ಕೆ ನನಗೆ ಹಿಂಗೆ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬರು ರೇಖಿಯನ್ನು ಕಲಿಬೇಕು, ಹಿಪ್ನೋಟೈಸನ್ನು ಕಲಿಬೇಕು. ನಮಗೇನು ಒಂದು ಚೂರು ಪ್ರಾಬ್ಲಮ್ ಅನಿಸುತ್ತೋ ತಕ್ಷಣ ಮಾಡ್ಕೊಳ್ಳೋಕ್ಕೆ ಶುರು ಮಾಡಬೇಕು. ಇಲ್ಲ ನಾವು ಅಲರ್ಟಾಗಿ ಡೈಲಿ ನಾವು ಚಕ್ರಗಳಿಗೆ ರೇಖಿ ಶಕ್ತಿಯನ್ನು ಕೊಟ್ಕೊಂಡು ನಮ್ಮ ಚಕ್ರಗಳನ್ನು ಪಕ್ಕ ಆ್ಯಕ್ಟಿವ್ ಆಗಿ ಇಟ್ಕೊಂಡಿದ್ರೆ, ಅದೇ ನಮ್ಮ ಹೋರ ಅಂತ ನಾವೇನು ಹೇಳ್ತೀವಿ ಹೇಳ್ತೀವಿ ನಮ್ಮ ಪ್ರಭಾವಳಿಯನ್ನು ಸಂಪೂರ್ಣವಾಗಿ ಪಾಸಿಟಿವ್ ಆಗಿ ಇಟ್ಕೊಂಡಿದ್ರೆ ಆಲ್ಮೋಸ್ಟ್ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನೆಗೆಟಿವ್ ಎನರ್ಜಿಗಳು ಕಮ್ಮಿ ಆಗುತ್ತೆ, ಸಮಸ್ಯೆಗಳು ಅನ್ನೋದು ನೂರಕ್ಕೆ ತೊಂಬತ್ತು ಪರ್ಸೆಂಟು ಕಮ್ಮಿ ಆಗುತ್ತೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಆಗಿರುವಂತಹ ಡಾಕ್ಟರ್ ಭರಣಿ ರಾಜು ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ಕಾರ.
ನಮಸ್ತೆ ಮೇಡಮ್. ಇವರು ಡಾಕ್ಟರ್ ಭರಣಿ ಅವರು ಬೆಂಗಳೂರು ಸಮೀಪ ಹೊಸಕೋಟೆಯಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅವರ ಫೋನ್ ನಂಬರು, ಅವರ ಕಾಂಟ್ಯಾಕ್ಟ್ ಡೀಟೇಲ್ ಎಲ್ಲವನ್ನು ಕೂಡ ನಾವು ನಮ್ಮ ಸ್ಕ್ರೀನಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಅವಶ್ಯಕತೆ ಇದ್ದರೂ ಅವ್ರನ್ನ ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಶುರು ಮಾಡ್ತಾ ಇದ್ದೀನಿ. ಒಂದು ಸಮಸ್ಯೆ ಇಲ್ಲಿ ಅದ್ರ ಬಗ್ಗೆ ಮಾತಾಡ್ಬೇಕಂತ ಅಂದ್ಕೊಂಡು, ಅದೇನೆಂದರೆ ಕೆಲವ್ರಿಗೆ ಒಂದು ಒಂದು ಕಾಯಿಲೆ ಇರುತ್ತೆ. ಇದನ್ನು ಕಾಯಿಲೆ ಅಂತ ಕರಿತೀರಾ, ಗೀಳು ಅಂತ ಕರಿತೀರಾ ಗೊತ್ತಿಲ್ಲ. ಅದೇನೆಂದರೆ ಈಗ ಅವರು ಬಾತ್ರೂಮ್ಗೆ ಹೋದರೆ ಹತ್ತು ಸಲ ಅವರು ಕೈಯನ್ನು ತೊಳಿತಾನೆ ಇರ್ತಾರೆ, ಅಥವಾ ಬಂದರೂ ಕೂಡ ಹಿಂಗೆ ಕೂತ್ಕೊಂಡು ಹಿಂಗೆ ಮುಟ್ಟಿದ ತಕ್ಷಣ ಮತ್ತೆ ಹೋಗಿ ತೊಳಿಬೇಕಂತ ಅನ್ಸುತ್ತೆ ಅವ್ರಿಗೆ. ಬಟ್ಟೆ ಹಾಕೊಂಡು ಬಟ್ಟೆನ ಮತ್ತೆ ಮತ್ತೆ ಚೇಂಜ್ ಮಾಡ್ತಿರ್ತಾರೆ. ಓಕೆ, ಆಮೇಲೆ ಸ್ನಾನ ಮಾಡುವಂಥದ್ದು ಬೆಳಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ಸಂಜೆ ಒಂದು ಸಲ, ರಾತ್ರಿ ಮಲ್ಕೊಳ್ಳೋವಾಗ ಒಂದು ಸಲ. ಸ್ವಚ್ಛತೆ ಇರಬೇಕನ್ನೋದು ಹೌದು, ಬಟ್ ಸ್ವಚ್ಛತೆ ಎಷ್ಟು ಅಂತಂದರೆ ನಿಮ್ಮ ಲೈಫನ್ನು ಅದು ಅಫೆಕ್ಟ್ ಮಾಡ್ತಾ ಇದೆ. ಸೊ ಅದು ಸ್ವಚ್ಛತೆಯಾಗಿ ಅದು ಒಂದು ಬೆಳಗ್ಗೆ ಒಂದು ಸಲ ಸ್ನಾನ ಮಾಡೋದು ಒಂದು ಒಂದು ಪ್ಯಾಟರ್ನ್ ನಿಂತಿರುತ್ತೆ, ನಾವು ಫ್ರೆಶ್ ಆಗ್ತೀವಿ. ಬಟ್ ನೀವು ಸ್ನಾನ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಕೆಲಸ ಮಾಡೋದು ಯಾವಾಗ ಅಲ್ವಾ?
ಹೌದು,
ಸರ್, ನಾನು ಶೂಟಿಂಗ್ ಮಾಡೋ ಟೈಮಲ್ಲಿ ಇಲ್ಲ ನನಗೆ ಸ್ವಚ್ಛ, ನಾನು ಸ್ವಚ್ಛ ಅನ್ನಿಸ್ತಲ್ಲ, ನಾನು ಹೋಗಿ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತಂದರೆ ಗೆಸ್ಟ್ ಏನು ಮಾಡಬೇಕು? ಅಥವಾ ಗೆಸ್ಟ್ ಬಂದವರು ಇಲ್ಲ ನಾನು ಇನ್ನೊಂದು ಸಲ ನಾನು ಬಾತ್ರೂಮ್ಗೆ ಹೋಗಿ ಬರ್ತೀನಿ ಪ ಅಂತಂದರೆ ಇದು ನಿಮ್ಮ ಲೈಫ್ ಮೇಲೆ ಯಾವಾಗ ಎಫೆಕ್ಟ್ ಬೀರ್ತಾ ಬೀರೋಕ್ಕೆ ಶುರು ಮಾಡುತ್ತೋ, ಅಥವಾ ನಿಮ್ಮ ಕರಿಯರ್ ಮೇಲೆ ಯಾವಾಗ ಎಫೆಕ್ಟ್ ಬೀರೋಕ್ಕೆ ಶುರು ಮಾಡುತ್ತೋ ಅವಾಗ ಅದು ಸಮಸ್ಯೆ ಅಂತ ಅರ್ಥ, ಅದು ನಾರ್ಮಲ್ ಅಲ್ಲ ಅಂತ ಅರ್ಥ ಅಲ್ವಾ?
ಖಂಡಿತ.
ಸೊ ಇದು ಇದಕ್ಕೆ ಇಂಗ್ಲೀಷಲ್ಲಿ ಓ ಸಿ ಡಿ ಅಂತ ಕರಿತೀವಿ ನಾವು, ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್. ಅಂದರೆ ಇವು ನಿಮಗೆ ಅದ್ರ ಮೇಲೆ ಕಂಟ್ರೋಲೇ ಇಲ್ಲ. ನಿಮ್ಗೆ ಗೊತ್ತು ಒಂದ್ಸಲ ನೀವು ಮುಖ ನೀವು ಕೈ ತೊಳ್ಕೊಂಡು ಬಂದಿದ್ದೀರಾ ಅಂತ, ಕ್ಲೀನ್ ಇದೆ ಅಂತ ಗೊತ್ತು, ಬಟ್ ನಿಮ್ಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ ಆ ಅರ್ಜುನ, ನೀವು ಮತ್ತೆ ಹೋಗ್ಬೇಕನ್ಸುತ್ತೆ. ಏನಿದಕ್ಕೆ ಕಾರಣ ಮತ್ತು ಇದಕ್ಕೇನು ಪರಿಹಾರ ಡಾಕ್ಟರ್ ಭರಣಿ?
ಸರ್, ಈಗ ಅದಕ್ಕೆ ನೀವೇ ಹೇಳಿದ್ರಿ ಇಂಗ್ಲೀಷಲ್ಲಿ ಈ ಥರ ಓ ಸಿ ಡಿ ಅಂತಾರೆ ಅಂತ. ಬಟ್ ಆ ಥರ ಓ ಸಿ ಡಿ ಇರೋದನ್ನು ಹಿಪ್ನೋಟೈಸಲ್ಲಿ ಖಂಡಿತವಾಗ್ಲೂ ನಾವು ರೇಖಿಲಿ ಕ್ಲಿಯರ್ ಮಾಡ್ಬೋದು.
ಮಾಡ್ಬೋದು.
ಅದೇ ಥರ ಇರುವಂತಹ ಒಬ್ಬ ಲೇಡಿ, ಆ ಯಮ್ಮನಿಗೆ ಬರೀ ಅದು ಸ್ವಚ್ಛತೆ ಅಂತಲೇ ಅಲ್ಲ, ಈಗ ಅಡುಗೆ ಮಾಡ್ತಾ ಇರ್ತಾರೆ, ಅಡುಗೆ ಮಾಡಿ ಆ ಯಮ್ಮ ಅಲ್ಲೇ ತಿಂದು ಆಚೆ ಬರೋವರೆಗೂ ಯಾರೂ ಅಡುಗೆ ಮನೆಗೆ ಹೋಗಿಲ್ಲ ಅಂದರೆ ಓಕೆ. ಅಕಸ್ಮಾತ್ ಆ ಯಮ್ಮ ಏನಾದರೂ ಅಡುಗೆ ಮಾಡ್ತಾ ಮಾಡ್ತಾ ಒಂದು ನೂರು ಸತಿ ಬಾತ್ರೂಮ್ಗೆ ಹೋಗ್ಬೇಕಾದ್ರು ಹೋದಾಗ ಏನಾದರೂ ಅಡುಗೆ ಮಾಡಿ ಯಾರಾದರೂ ಬಂದು ಹೋಗಿದ್ದಾರೆ ಅಂದರೆ ಆ ಅಡುಗೆನೇ ಎತ್ತಿ ಬಿಸಾಕ್ಬಿಡೋದು. ಅಂದರೆ ಇದರಲ್ಲಿ ಎಂಜು ಒಗ್ದಿ ಒಗ್ದಿದ್ದಾರೆ ಆಗಲೇ ಮನೆಯವರೇ.
ಹ್ಞೂ ಅವ್ರ ಮನೆಯವರೇ.
ಈಗಾಗಲೇ ನನ್ನ ಚಿಕ್ಕ ಮಗಳು ಹೋಗಿದ್ಲು, ಅವಳು ಹೋಗ್ಬಿಟ್ಟು ಅದು ಸಾರಂದು ಪಾತ್ರೆ ಓಪನ್ ಮಾಡಿಬಿಟ್ಟು ಎಂಜಲು ಉಗಿದ್ಬಿಟ್ಟು ಈಗ ಬಂದಿರೋದು. ಅಕಸ್ಮಾತ್ ಗಂಡ ಹೋಗಿ ಬಂದ ಇಟ್ಕೊಳ್ಳಿ, ಅವರು ಇಷ್ಟೊತ್ತು ನಾನು ಬಾತ್ರೂಮ್ಗೆ ಹೋಗೋ ಟೈಮ್ ನೋಡ್ಕೊಂಡಿದ್ದು ಈಗ ಸಾರಲ್ಲಿ ರಿಸಸ್ ಮಾಡ್ಬಿಟ್ಟು ಬಂದಿದ್ದಾರೆ.
ಅಪ್ಪ,
ಅಷ್ಟು ಖರಾಬಾಗಿರೋಂತಹ ಒಂದು ಯಮನ್ಗೆ ಪ್ರಾಬ್ಲಮ್ಮು. ಆಮೇಲೆ ಬಟ್ಟೆ ಮೇಲೆ ಎಂಜಲು ಉಗಿತಾರೆ ಅನ್ನೋದು, ಬಟ್ಟೆ ಮೇಲೆ ರಿಸಸ್ ಮಾಡಿದ್ದಾರೆ ಅನ್ನೋದು, ಎಲ್ಲಿ ನೀರು ನೋಡಿದ್ರೆ ರಿಸಸ್ ಯಮನ್ಗೆ ನೀರು ಅಂತ ಫೀಲಿಂಗೇ ಇಲ್ಲ, ರಿಸಸ್ಸು ರಿಸಸ್ ಮಾಡಿದ್ದಾರೆ ಅನ್ನೋದು. ಮತ್ತು ವಾಶ್ರೂಮ್ಗೆ ಹೋದರೆ ಅಂತೂ ಬರೋದೇ ಇಲ್ಲ ಆಚೆಗೆ, ಪದೇ ಪದೇ ವಾಶ್ ಮಾಡ್ಕೊಳ್ಳೋದು, ಪದೇ ಪದೇ ಸ್ನಾನ ಮಾಡೋದು, ಈ ಥರ ಪ್ರಾಬ್ಲಮ್. ಈ ಥರ ಪ್ರಾಬ್ಲಮ್ಮು ಮೊದಲಿಂದ ಅವ್ರಿಗೆ ಸುಮಾರು ಅಂತಂತಂದರೆ ಒಂದು ಹದಿನೈದು ವರ್ಷಗಳಿಂದ, ಒಂದು ಒಂದು ಅಲ್ಲ ಎರಡಲ್ಲ ಹದಿನೈದು ವರ್ಷಗಳಿಂದ ಪ್ರಾಬ್ಲಮ್ಮು. ಬಟ್ ಇದನ್ನು ಯಾರೂ ಅದನ್ನು ಕಿವಿ ಮೇಲೆ ಹಾಕ್ಕೊಂಡಿಲ್ಲ. ಅಂದರೆ ಕಿವಿ ಮೇಲೆ ಹಾಕ್ಕೊಂಡಿಲ್ಲ ಮೀನ್ಸ್ ಏನೋ ಅಷ್ಟೋ ಇಷ್ಟೋ ಟ್ರೀಟ್ಮೆಂಟು ಅದು ಇದು ಹಳ್ಳಿ ತುಂಬ ಹಳ್ಳಿಯವರು ಬಿಟ್ಟರೆ ಬೇರೆ ಏನಾದರೂ ಒಂದು ಕೌನ್ಸ್ಲಿಂಗ್ ಮಾಡಿಸ್ಬೇಕು, ಇನ್ನೊಂದು ಮತ್ತೊಂದು ಅನ್ನೋದು ಯಾವುದೂ ಇಲ್ಲ. ಇದು ಈ ಅಮ್ಮನಲ್ಲಿ ಹದಿನೈದು ವರ್ಷದಿಂದ ಇರುವಂತಹ ಸಮಸ್ಯೆ ಇದು. ಆಗೇನಾಗುತ್ತೆ, ಬ್ರೈನ್ ಇನ್ನೂ ಆಳವಾಗಿ ಯಾವುದೇ ಒಂದು ಕಾಯಿಲೆ ಯಾವುದೇ ಒಂದು ಸಮಸ್ಯೆ ಸ್ಟಾರ್ಟಿಂಗಲ್ಲಿ ನಾವು ಅದನ್ನು ಕ್ಲಿಯರ್ ಮಾಡ್ಕೊಂಡಿಲ್ಲ ಅಂದರೆ ಬರೀ ದೇಹದ ಅಂಗಾಂಗಗಳ ಮೇಲೆ ಅಲ್ಲ, ಮುಖ್ಯವಾಗಿ ಅದೇನೇ ಕಾಯಿಲೆ ನಮ್ಮ ಮನಸ್ಸಿನ ಮೇಲೆ, ನಮ್ಮ ಮೈಂಡ್ ಮೇಲೆ ಜಾಸ್ತಿ ಪರಿಣಾಮ ಬೀರುತ್ತೆ. ಮತ್ತು ನಮ್ಮ ಮೈಂಡ್ ಅದನ್ನು ಜಾಸ್ತಿ ಅಬ್ಸರ್ವೇಷನ್ ಮಾಡ್ಕೊಳ್ಳುತ್ತೆ, ಆ ಕಾಯಿಲೆಯ ಗುಣಗಳನ್ನು ಜಾಸ್ತಿ ಅಬ್ಸರ್ವೇಷನ್ ಅದು ಮಾಡ್ಕೊಳ್ಳುತ್ತೆ. ಜಸ್ಟ್ ಸ್ವಲ್ಪ ಇದ್ದಿದ್ದು ಪ್ರಾಬ್ಲಮ್ಮು ಈ ಥರ ಏನೋ ಬಿಡು ಮಾಡ್ಕೊತಾಳೆ, ಎರಡು ಸಲ ಸ್ನಾನ ಮಾಡ್ಕೊಳ್ಳಿ ಬಿಡು ಅಂತ ಬಂದು ಬರ್ತಾ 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 ಓವರ್ ಆಗೋದರ ಜೊತೆಗೆ ಬೇರೆ ಬೇರೆ ಥರ ಪ್ರಾಬ್ಲಮ್ಸು ಏನು ಅಂತಂದರೆ, ಈಗ ವಿಡಿಯೋದಲ್ಲಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ಇದು ತುಂಬ ಹೆವಿ ಆದಾಗ ಏನಾಗುತ್ತೆ ಅಂತ ಈಗ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ.
ಹಗುರ ಅಸ್ತಮಾ ಇದು.
ಏನಂತ ಮಾತಾಡ್ತಿದ್ದಾರೆ?
ಎಲ್ಲ ಜಡ್ಡು ನಾನು ಕಳಿಸಿ ನನ್ನ ಮೈಯಂದು ಉಸಿರಾಟ ತಾವು ತಗೊಳ್ಳೋದು.
ಹ್ಞೂ ಹ್ಞೂ ಈಗ ಬಟ್ಟೆ ಮೇಲೆ ಉಗುಳೋ ಥರ ಆ ಥರ ಏನಕ್ಕೆ ಅನ್ಸುತ್ತೆ ನಿಮಗೆ?
ವಾಸನೆ ಹಿಡಿತಾರೆ ಗಬ್ಬು.
ಹ್ಞೂ
ವಾಸನೆ ಹಿಡಿತಾರೆ ಅವರು, ಮಾತಾಡಿದ್ರೆ ವಾಸನೆ ಆಕತೆ.
ಈಗ ವಿಡಿಯೋದಾಗ ಕೇಳಿಸ್ಕೊಂಡ್ರೆ ಆ ಅಮ್ಮನಿಗೆ ಏನಾಗ್ತದೆ ಅಂದರೆ, ಈ ಸಮಸ್ಯೆಗಳು ಜಾಸ್ತಿ ಆಗೋದರ ಜೊತೆಗೆ ಈಗ ಪಕ್ಕದ ಮನೆ ಹೆಂಗಸರಿಗೆ ನಮ್ಮ ಯಜಮಾನ್ರ ಮೇಲೆ ಕಣ್ಣಿದೆ, ಅದಕ್ಕೆ ನನಗೆ ಹಿಂಗೆ ಮಾಡ್ತಾಯಿದ್ದಾರೆ. ಈಗ ಯಾರಾದರೂ ಕಸ ಗುಡಿಸೋರು ಬಂದರು, ಅವ್ರ ಮನೆ ತುಂಬ ಜಾಸ್ತಿ ವ್ಯವಸಾಯವನ್ನು ಮಾಡುವಂಥದ್ದು, ಸುಮಾರು ಅಂದರೆ ಒಂದು ಮೂವತ್ತು ಹಸು ಇದೆ ಅವ್ರ ಮನೇಲಿ, ಮತ್ತು ಎರಡು ಬೋರ್ ಇದೆ, ಬರೀ ವ್ಯವಸಾಯ ಇಪ್ಪತ್ನಾಲ್ಕು ಅವರು ಪಾಪ ಅವ್ರ ಮನೆ ಫ್ಯಾಮ್ಲಿ ಫುಲ್ ಎಲ್ಲ ಅದೇ ಕೆಲಸನೇ ಮಾಡೋವಂಥದ್ದು.
ಹ್ಞೂ ಹ್ಞೂ
ಯಾರಾದರೂ ಬಂದು ಊಟ ಈಗ ಗಂಡ ಕಳ್ಸ್ಕೊಡ್ತಾರೆ, ಅಮ್ಮ ಹಿಂಗೆ ಮೆಂಟ್ಲಲ್ವ ಆಗಲ್ವಲ್ಲ, ಯವ್ವ ಅಡುಗೆ ರೆಡಿ ಆಗಿರುತ್ತೆ, ನನ್ನ ಮಗಳು ಮಾಡಿರ್ತಾಳೆ, ಊಟ ತೊಗೊಂಡು ಬನ್ನಿ ಅಂತ ಕಳ್ಸಿದ್ರೆ ಸಾಕು, ನೀನು ನಮ್ಮ ಯಜಮಾನ್ ಹುಡುಕ್ಕೊಂಡೆ ನೀನು ಬಂದಿರೋದು, ಬೇರೆ ಇನ್ನೇನಲ್ಲ ಅನ್ನೋದು. ಅಕಸ್ಮಾತ್ ಅವ್ರೇನಾದ್ರು ಕೊಡೋವಾಗ ಕೈಗೆ ಟಚ್ ಆಗಿಬಿಟ್ರೆ ಆ ಕೈನ ಸೋಪಾಕಿ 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 ತೊಳೆಯೋದು. ಮಗಳೇ ಅದು ಮುಟ್ಬಿಟ್ರೆ ಯಾರೋ ಯಮ್ಮನ ಟಚ್ ಮಾಡೋಂಗಿಲ್ಲ, ಮುಟ್ಟಿದ್ರೆ ಹೋಯ್ತು. ಇಷ್ಟು ದೊಡ್ಡ ಸಮಸ್ಯೆಗಳು ಶುರುವಾಗ್ಬಿಡುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು, ಯಾವುದೇ ಅದು ಮುಖ್ಯವಾಗಿ ಮಾನಸಿಕ ಕಾಯಿಲೆಗಳನ್ನಂತೂ ನಾವು ಯಾವುದೇ ಕಾರಣಕ್ಕೂ ನಾವು ನಾವು ಬಿಡೋಂಗೆ ಇಲ್ಲ. ತುಂಬ ಆಳವಾಗಿ ಪರಿಣಾಮ ಬೀರುತ್ತೆ. ಇವಾಗ ನಮ್ಮ ಮನೇಲಿ ಒಂದು ಮಗು ಇದೆ, ಅದು ಯಾವಾಗ ಒಂದು ಗಂಡು ಮಗು, ಅದು ಅದೊಂದು ಎರಡು ವರ್ಷ ಮಗು ಇದ್ದಾಗ ಏನು ಮಾಡ್ತಾಯಿತ್ತು ಅಂದರೆ, ಒಂದು ನಾಯಿ ಇತ್ತು. ಇಪ್ಪತ್ನಾಲ್ಕು ಗಂಟೆ ಆ ನಾಯಿ ಮೇಲೇ ಮಲಗೋದು, ಕುತ್ಕೊಳ್ಳೋದು, ಅದಕ್ಕೆ ತಿನ್ಸೋಕೆ ಹೋಗೋದು, ಅದನ್ನು ಬಾಲ ಹಿಡ್ಕೊಂಡು ಎಳೆಯೋದು, ಅದ್ರ ಮೇಲೆ ಕುತ್ಕೊಳ್ಳೋದು. ಬಟ್ ಆ ನಾಯಿ ಏನೂ ಮಾಡ್ತಾಯಿಲ್ಲ, ತುಂಬ ಫ್ರೆಂಡ್ಲಿಯಾಗಿ ಅವನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿತ್ತು. ಒಂದಿನ ಹೀಗೆ ಅವನು ಆ ನಾಯಿನ ಜೊತೆಯಲ್ಲಿ ಆಡಿಸ್ಕೊಂಡು, ಚಿಕ್ಕ ಮಗು, ಒಂದು ಎರಡು ಎರಡು ವರ್ಷದ ಮಗು, ಕುತ್ಕೊಂಡು ಆಡಿಸ್ಕೊಂಡು ಕುತ್ಕೊಂಡಿದ್ದಾನೆ. ಅದೇನಾಯ್ತು ಅಂದರೆ ಆ ಕಡೆಯಿಂದ ಒಂದು ಏಳೆಂಟು ನಾಯಿಗಳು ಬಂದ್ಬಿಡ್ತು. ಯಾವಾಗ ಏಳೆಂಟು ನಾಯಿಗಳು ಬಂದ್ಬಿಡ್ತೋ ಆ ಏಳೆಂಟು ನಾಯಿನೂ ಈ ನಾಯಿ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಏಳೆಂಟು ನಾಯಿ ಬಂದಿದ್ದ ತಕ್ಷಣ ಇದು ಜೋರಾಗಿ ಬೊಗಳ್ಕೊಂಡು ಇಲ್ಲಿ ಮಗು ಮುಟ್ಕೊಂಡು ಹಿಂಗೆ ಹಿಡ್ಕೊಂಡು ಇದು ಮಗುನ ಅದು ಜೋರಾಗೋದಾಗ ಈ ಮಗು ಏನಾಯ್ತು, ಬಿದ್ದೋಯ್ತು. ಯಾವಾಗ ಆ ಮಗು ಬಿದ್ದೋಗಿದ್ದಕ್ಕೂ ಇದು ಜೋರಾಗಿ ಆ ನಾಯಿಗಳ ಹತ್ರ ಹೋಗಿದ್ದಕ್ಕೂ ಅವೆಲ್ಲ ಸೇರಿ ಗೊತ್ತಲ್ಲ ಆ ನಾಯಿಗಳ ಗುಂಪಲ್ಲಿ ಹೆಂಗೆ ಘರ್ಷಣೆ ಆಗುತ್ತೆ ಅಂತ. ಆದಾಗ ಈ ಮಗುವಿನ ಮೇಲೆ ಪರಿಣಾಮ ಬೀರಿರೋದು. ಈಗ ಈ ಮಗುಗೆ ಏಳನೇ ವರ್ಷ ನಡೀತಾ ಇದೆ, ಇದಾಗಿ ಐದು ವರ್ಷಗಳಾಗಿದೆ, ಇದು ಏಳನೇ ವರ್ಷ ನಡೀತಾ ಇದೆ. ಈಗಲೂ ನಾಯಿ ಅಂದರೆ ನಾಯಿ ಸುತ್ತಮುತ್ತ ಆ ಮಗು ಹೋಗೋದೇ ಇಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಆ ನಾಯಿ ಅಷ್ಟು ದೂರದ ದೂರದಲ್ಲಿದ್ರೂ ಯಾರಾದೊಬ್ರು ಹೆಲ್ಪ್ ತಗೊಂಡೆ ಅವನು ಮುಂದೆ ಹೋಗೋದು. ಮತ್ತು ನಿದ್ದೆಯಲ್ಲಿ ಕಿರ್ಚ್ಕೊಂಡು ಎದ್ದೇಳ್ತಾ ಇರ್ತಾನೆ, ಹೇ ಚೂ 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 ಅನ್ನೋದು, ಅಯ್ಯೋ ನಾಯಿ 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 ಅಂದ್ಕೊಂಡು ನಾಯಿ ಅಂದ್ಕೊಂಡೆ ದಿನಕ್ಕೆ ಒಂದ್ಸಲ ಕಿರ್ಚ್ಕೊಂಡು ಎದ್ದೇಳ್ತಾನೆ. ಅಂದರೆ ಆ ಮೈಂಡ್ ಮೇಲೆ ಅಷ್ಟು ಪರಿಣಾಮವನ್ನು ಆ ಮಗು ಮೇಲೆ ಬೀರಿದೆ. ಅಂದರೆ ನಮ್ಮ ಮೈಂಡ್ ಏನಂದರೆ ತುಂಬ ಬೇಗ ಒಂದು ಸಮಸ್ಯೆಯನ್ನು ಒಂದು ಆ ಟೈಮಲ್ಲಿ ನಮಗೇನು ಆಘಾತ ಆಗಿರುತ್ತೆ ಅದನ್ನು ಬೇಗ ರಿಸೀವ್ ಮಾಡಿಕೊಂಡು ಅದನ್ನು ಬೆಟ್ಟದಷ್ಟು ಎತ್ತರಕ್ಕೆ ಅದು ಕಾಯಿಲೆಯನ್ನು ಸಮಸ್ಯೆನ ಬೆಳೆಸ್ಬಿಡುತ್ತೆ. ಇದು ಯಾವಾಗ ಹದಿನೈದು ವರ್ಷಗಳ ಹಿಂದೆ ಇವ್ರು ಏನಾದರೂ ಇದೆಲ್ಲ ಮಾಡಿದರೆ ಇಷ್ಟೊತ್ತಿಗೆ ಆ ಮೈಂಡೆಲ್ಲ ಕ್ಲಿಯರ್ ಆಗಿರೋದು. ಈಗ ಏನಾಗಿದೆ ಅಂದರೆ ಮಕ್ಳಿಗೆ ಮದುವೆ ಆಗ್ತಾಯಿಲ್ಲ, ಇಬ್ಬರು ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಳಿಲ್ಲ, ಅವ್ರಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಹುಡ್ಗ ನೋಡೋಕೆ ಬಂದಾಗ ಯಮ್ಮ ಒಂದು ನಿಮಿಷ ಅಲ್ಲಿದೆ, ಆ ಹುಡ್ಗ ಏನಾದರೂ ಲೋಟ ಎತ್ಕೊಂಡು ಕಾಫಿ ಕುಡ್ದ ಅಂದರೆ ಅಲ್ಲೇ ಎತ್ಕೊಂಡೋಗಿ ತೊಳ್ಕೊಂಬರೋದು, ಅಲ್ಲಿಡೋದು, ತಿರುಗೋಗಿ ತೊಳ್ಕೊಂಬರೋದು, ಅಲ್ಲಿಡೋದು, ತೊಳ್ಕೊಂಬಂದು ಅಲ್ಲಿಡೋದು, ಒಂದು ನಿಮಿಷ ಇರೋದೇ ಇಲ್ಲ ಅಲ್ಲಿ. ಆ ತೊಳೆದ್ಬಿಟ್ಟು ಹೋಗಲಿ, ಅಡುಗೆ ಮನೆಗಾದರೂ ಇಟ್ಟರೆ ಹೋಗಲಿ, ಹಂಗೂ ಮಾಡಲ್ಲ, ತೊಳೆದು ತಂದಲ್ಲಿಡೋದು. ಆಮೇಲೆ ಏನಾದರೂ ಹುಡುಗ ಅವ್ರೇನಾದ್ರು ಬಂದವ್ರು ಏನಾದರೂ ಏನಾದರೂ ಮುಟ್ಟಿದ್ರೆ ಆ ಮುಟ್ಟಲ್ಲಿ ಇಡ್ತದಂಗೆ ಹಂಗೆ ಹೋಗಿ ಬಟ್ಟೆ ಎತ್ಕೊಂಡೋಗಿ ಅದನ್ನ ಒರೆಸೋದು. ಯಾವ ಹೆಣ್ಮಕ್ಳಿಗೆ ಈಗ ಒಂದು ಹೆಣ್ಮಗುಗೆ ಈಗ ಮೂವತ್ತು ವರ್ಷ ಆಗಿರುತ್ತೆ, ಇನ್ನೊಂದು ಮಗು ಇಪ್ಪತ್ತೈದು ವರ್ಷ ಆಗಿರುತ್ತೆ, ಮದುವೆ ಸಂಬಂಧ ಒಂದೂ ಬರ್ತಾಯಿಲ್ಲ, ಮದುವೆ ಆಗ್ತಾಯಿಲ್ಲ, ಮನೇಲಿ ಅಡುಗೆ ಮಾಡೋ ಮಾಡೋಕ್ಕೂ ಆ ಯಮ್ಮ ಆಗ್ತಾಯಿಲ್ಲ. ಆ ಯಮ್ಮ ಬದುಕಿದ್ದು ಎಲ್ರಿಗೂ ಹಿಂಸೆ ಕೊಡ್ತಾಯಿದ್ದಾಳೆ ಹೊರತು ಆ ಯಮ್ಮ ಬದುಕಿದ್ರೆ ಒಳ್ಳೇದಂತ ಯಾರೂ ಅನ್ಕೊತಾ ಇಲ್ಲ. ಈ ಥರ ಸಮಸ್ಯೆಗಳೆಲ್ಲ ಫೇಸ್ ಮಾಡ ಮಾಡಬೇಕಾಗಿ ಬರುತ್ತೆ. ಈಗ ನಮ್ಮ ಹತ್ರ ಈಗ ಇದು ಈ ಒಂದು ಕೇಸ್ ಬಂದು ಹೆಚ್ಚು ಕಮ್ಮಿ ಒಂದು ಆರೇಳು ತಿಂಗಳಾಗಿದೆ. ಈಗ ಮೂರು ಜನ ರೇಖಿ ಕಲ್ತಿದ್ದಾರೆ. ಸಮಸ್ಯೆ ಗಾಢವಾಗಿರೋದ್ರಿಂದ ಇಬ್ಬರು ಹೆಣ್ಮಕ್ಳು ಅಯ್ಯಪ್ಪ ಮೂರು ಜನ ರೇಖಿ ಕಲ್ತಿದ್ದಾರೆ, ಮೂರು ಜನ ಮಾಡ್ತಾ ಇದ್ದಾರೆ. ಬಟ್ ಈಗ ಆರು ತಿಂಗಳು ಮಾಡಿನೂ ನೂರಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಅಷ್ಟೇ ಕಮ್ಮಿ ಆಗಿದೆ. ಯಾಕೆ ಇದಷ್ಟು ಬೇಗ ಕಮ್ಮಿ ಆಗಲ್ಲ, ವರ್ಷ ಆದರೂ ಬೇಕು. ಯಾಕೆ ವರ್ಷ ಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಚಕ್ರಗಳು ಆ್ಯಕ್ಟಿವ್ ಆಗಿ ನಮ್ಮ ಮೈಂಡ್ ಏನು ಮಾಡುತ್ತೆ ಅಂದರೆ ಯಾವುದಾದ್ರೂ ಒಂದು ಇದನ್ನು ಅದು ರಿಸೀವ್ ಮಾಡಿಕೊಂಡು ಪಕ್ಕ ಇಟ್ಕೊಂಬಿಟ್ಟಿರುತ್ತೆ. ಆದ್ದರಿಂದ ಅದನ್ನು ಅಷ್ಟು ಬೇಗ ಅದನ್ನು ಆಚೆ ತೊಗೊಂಡು ಬರಲ್ಲ. ಈಗ ಯಾರೋ ಒಬ್ಬರು ಎಡಗೈಲಿ ತಿಂತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಅವ್ರು ಎಡಗೈಯಲ್ಲೇ ತಿನ್ನೋದು, ಬಲಗೈಯಲ್ಲಿ ತಿನ್ನು ಅಂದರೆ ಅವ್ರಿಗೆ ಆಗೋದಿಲ್ಲ, ತಿನ್ನೋಕೆ ಆಗೋದಿಲ್ಲ ಅವ್ರ ಕೈಯಲ್ಲಿ. ಆ ಥರ ಒಂದು ಹ್ಯಾಬಿಟ್ ಅಂತಿರುತ್ತೆ. ಅಂದರೆ ಆ ಒಂದು ಆ ಹ್ಯಾಬಿಟನ್ನು ಅದು ಮಾಡ್ಕೊಂಡಾಗ ಅದರಿಂದ ಹೊರಗಡೆ ಬರೋಕ್ಕೆ ಅಷ್ಟು ಬೇಗ ಮೈಂಡು ಬಿಡೋದಿಲ್ಲ. ತುಂಬ ದಿನಗಳ ಲಾಂಗ್ ಟೈಮ್ ತೊಗೊಳುತ್ತೆ. ಬಟ್ ಇನ್ನೂ ಅದು ಕ್ಲಿಯರ್ ಆಗಿಲ್ಲ. ಒಂದು ಆಗಿದ್ದರೆ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಅಷ್ಟೇ ಅದು ಕ್ಲಿಯರ್ ಆಗಿದೆ.
ಹ್ಞೂ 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 ಬಟ್ ಕ್ಲಿಯರ್ ಆಗುತ್ತೆ.
ಆಗುತ್ತೆ, ಬಟ್ ವರ್ಷ ಮೇಲೆ ಮಾಡಬೇಕು, ಆಗುತ್ತೆ.
ಹ್ಞೂ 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 ಸೊ ಇದು ನಾವು ಮಾತಾಡಿದ್ವಿ ಓ ಸಿ ಡಿ ಥರದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಪದೇ ಪದೇ ಮಾಡುವಂಥದ್ದು.
ಹೌದು,
ಬೇಸಿಕಲಿ ಈ ಥರ ಸಮಸ್ಯೆ ಬಂದಾಗ ಆದಷ್ಟು ಬೇಗ ಡಾಕ್ಟ್ರ್ ಹತ್ರ ಹೋಗೋದು ಭಾಳ ಮುಖ್ಯ.
ಖಂಡಿತ ಸರ್. ಬರೀ ಓ ಸಿ ಡಿ ಇನ್ನೊಂದು ಮತ್ತೊಂದು ಅಂತ ಅಲ್ಲ ಸರ್, ಮನೆಯಲ್ಲಿ ನಾರ್ಮಲ್ ಆಗಿರೋಂತಹ ವ್ಯಕ್ತಿಗಳಲ್ಲಿ ಸ್ವಲ್ಪ ಚೇಂಜಸ್ ಆದರೆ ಅದನ್ನು ಗಮನಿಸ್ಕೋಬೇಕು.
ಹ್ಞೂ
ಅಲ್ಲೇನೋ ಬೇರೆ ನಡೀತಾ ಇದೆ. ಇಲ್ಲ ಒಂದು ಕಾಯಿಲೆ ಬಂತು, ಆ ಕಾಯಿಲೆ ಕ್ಲಿಯರ್ ಆಗ್ತಾಯಿಲ್ಲ, ಹಾಸ್ಪಿಟಲ್ ತೋರಿಸ್ತಾ ಇದ್ವಿ ಕ್ಲಿಯರ್ ಆಗ್ತಾಯಿಲ್ಲ ಅಂತ ಅಂದಾಗ, ಅಥವಾ ಮನೆಯಲ್ಲಿ ಏನೋ ಸಮಸ್ಯೆಗಳಾಗ್ತಾಯಿದೆ, ಈಗ ಮನೇಲಿ ಬರ್ತಾರೆ ಇನ್ಕಮ್ಮು ಇದ್ದಕ್ಕಿದ್ದಂಗೆ ಏನೋ ಆಗಿ ಇದಾಗೋಯ್ತು, ಇಲ್ಲ ಬಿಸ್ನೆಸ್ಸು ಚೆನ್ನಾಗಿ, ಈಗ ಬಿಸ್ನೆಸ್ ನಮಗೆ ಏರುಪೇರು ಇದ್ದೇ ಇರುತ್ತೆ, ಇಲ್ಲ ಅಂತ ಇಲ್ಲ. ಈ ತಿಂಗ್ಳು ಚೆನ್ನಾಗಾದರೆ ಮುಂದಿನ ತಿಂಗ್ಳು ಚೆನ್ನಾಗಾಗಲ್ಲ, ಅಥವಾ ಒಂದು ತಿಂಗ್ಳು ಹಾಗೆ ಹೀಗೆ ಇರುತ್ತೆ. ಬಟ್ ಅದು ಕಂಟಿನ್ಯೂ ಆದಾಗ ನನ್ನ ಪ್ರಕಾರ ನಾನು ಏನು ಹೇಳ್ತೀನಿ ಅಂದರೆ, ಪ್ರತಿಯೊಬ್ಬರು ರೇಖಿಯನ್ನು ಕಲಿಬೇಕು, ಹಿಪ್ನೋಟೈಸನ್ನು ಕಲಿಬೇಕು. ನಮಗೇನು ಒಂದು ಚೂರು ಪ್ರಾಬ್ಲಮ್ ಅನ್ಸುತ್ತೋ ತಕ್ಷಣ ಮಾಡ್ಕೊಳ್ಳೋಕ್ಕೆ ಶುರು ಮಾಡಬೇಕು. ಇಲ್ಲ ನಾವು ಅಲರ್ಟಾಗಿ ಡೈಲಿ ನಾವು ಚಕ್ರಗಳಿಗೆ ರೇಖಿ ಶಕ್ತಿಯನ್ನು ಕೊಟ್ಕೊಂಡು ನಮ್ಮ ಚಕ್ರಗಳನ್ನು ಪಕ್ಕ ಆ್ಯಕ್ಟಿವ್ ಆಗಿ ಇಟ್ಕೊಂಡಿದ್ರೆ, ಅದೇ ನಮ್ಮ ಹೋರ ಅಂತ ನಾವೇನು ಹೇಳ್ತೀವಿ ಹೇಳ್ತೀವಿ ನಮ್ಮ ಪ್ರಭಾವಳಿಯನ್ನು ಸಂಪೂರ್ಣವಾಗಿ ಪಾಸಿಟಿವ್ ಆಗಿ ಇಟ್ಕೊಂಡಿದ್ರೆ ಆಲ್ಮೋಸ್ಟ್ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನೆಗೆಟಿವ್ ಎನರ್ಜಿಗಳು ಕಮ್ಮಿ ಆಗುತ್ತೆ. ಸಮಸ್ಯೆಗಳು ಅನ್ನೋದು ನೂರಕ್ಕೆ ತೊಂಬತ್ತು ಪರ್ಸೆಂಟು ಕಮ್ಮಿ ಆಗುತ್ತೆ. ಪ್ರಾಬ್ಲಮ್ ಇದ್ದವರೇ ರೇಖಿ ಕಲಿಬೇಕು, ಹಿಪ್ನೋಟೈಸ್ ಕಲಿಬೇಕು ಅಂತಲ್ಲ. ಪ್ರಾಬ್ಲಮ್ ಬರ್ದಂಗೆ ನಾವು ಜೀವನ ಪರ್ಯಂತ ನಾವು, ನಮ್ಮ ಕುಟುಂಬ, ನಮ್ಮ ಮಕ್ಕಳು ಎಲ್ಲದರಲ್ಲೂ ಚೆನ್ನಾಗಿರ್ಬೇಕಂದ್ರೆ ರೇಖಿ ಹಿಪ್ನೋಟೈಸನ್ನು ಕಲಿಬೇಕಾಗತ್ತೆ.
ಸೊ ಇಂಗ್ಲೀಷಲ್ಲಿ ಒಂದು ಮಾತಿದೆಯಲ್ಲ, ಅಂದರೆ prevention is better than cure ಅಂತ. ಆ ಪ್ರಿವೆನ್ಷನ್ ಮಾಡೋಕ್ಕೆ ಅಂದರೆ ಬರದೇ ಇರೋ ಹಾಗೆ, ಸಮಸ್ಯೆಗಳು ಬರದೇ ಇರೋ ಹಾಗೆ, ಕಾಯಿಲೆಗಳು ಬರದೇ ಇರೋ ಹಾಗೆ ನೋಡ್ಕೊಳ್ಳೋದೇ ಬಹಳ ಮುಖ್ಯ. ಅದರಲ್ಲಿ ಒಂದು ನಿಮಗೆ ಒಂದು ಏನು ಹೇಳಿ ಒಂದು ಸುರಕ್ಷಾ ಕವಚ ಅಂತ ಹೇಳ್ಬೋದು. ಅದು ಬರದೇ ಇರೋ ಹಾಗೆ ನೋಡ್ಕೊಳ್ಳೋಕ್ಕೆ ಅದು ನಿಮ್ಮ ಆತ್ಮಶಕ್ತಿನ ಜಾಸ್ತಿ ಮಾಡ್ಕೊಳ್ಳೋದು, ಸ್ಟ್ರಾಂಗ್ ಮಾಡ್ಕೊಳ್ಳೋದು. ಅದಕ್ಕೆ ಹೆಲ್ಪ್ ಮಾಡೋದು ಯಾವುದು ಅಂದರೆ ರೇಖಿ ಮತ್ತು Hypnotism.
Hypnotise.
ಸೊ ಸಮಸ್ಯೆ ಇದ್ದವರು, ಸಮಸ್ಯೆ ಇಲ್ಲದೇ ಇರೋರು ಕೂಡ ಸಮಸ್ಯೆ ಬರದೇ ಇರೋ ಹಾಗೆ ನೋಡ್ಕೊಳ್ಬೇಕು ಅಂದರೆ ಇದನ್ನು ನೀವು ಕಲ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಎಪಿಸೋಡ್ನ ಮುಗಿಸೋದೀನಿ. ಮುಗಿಸೋಕ್ಕಿಂತ ಮುಂಚೆ ಡಾಕ್ಟರ್ ಭರಣಿ ರಾಜು ಅವ್ರಿಗೆ ಈ ಈ ವಿಚಾರ ಹೇಳಿದ್ದಕ್ಕಾಗಿ ಧನ್ಯವಾದಗಳು madam. Thank you very much. ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
Thank you sir.
ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋದೀನಿ. ಈ ಕುರಿತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಸ್ವಾಗತ. ಮತ್ತು ಡಾಕ್ಟರ್ ಭರಣಿ ರಾಜು ಅವ್ರನ್ನ ಸಂಪರ್ಕಿಸಬೇಕು ಅಂದರೆ ಅವರ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲಿದೆ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೂಡ ಇದೆ. ಹೊಸಕೋಟೆಯಲ್ಲಿ ಅವರು ಇರೋದು, ಪ್ರಾಕ್ಟೀಸ್ ಮಾಡ್ತಾ ಇರೋದು. ಅವ್ರಿಗೆ ಅವಶ್ಯಕತೆ ಇದ್ದರೆ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.